ಕೋಗಿಲು ಲೇಔಟ್ನಲ್ಲಿ ಅಕ್ರಮ ಶೆಡ್ಗಳ ತೆರವು ಪ್ರಕರಣ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿರುವಂತದ್ದು. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಕೋಗಿಲು ಅಕ್ರಮ ನಿವಾಸಿಗಳಿಗೆ ಇಂದು ಅಥವಾ ನಾಳೆ ಫ್ಲಾಟ್ ಕೊಡುವ ಸಾಧ್ಯತೆಗಳು ಇಲ್ಲಿ ಕಾಣ್ತಾ ಇದೆ. ಇನ್ನೇನು ಯಲಹಂಕದ ಕೋಗಿಲು ಲೇಔಟ್ನಲ್ಲಿ ಅಕ್ರಮವಾಗಿ ಶೆಡ್ಗಳ ತೆರವನ್ನ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಕೋಗಿಲು ಅಕ್ರಮ ನಿವಾಸಿಗಳಿಗೆ ಒಂದಷ್ಟು ಬೇರೆ ಸ್ಥಳದಲ್ಲಿ ಜಾಗವನ್ನ ಕೊಡಲು ತೀರ್ಮಾನವನ್ನ ಕೂಡ ನೀಡಿತ್ತು. ಇನ್ನ ಇಂದು ಅಥವಾ ನಾಳೆ ಆ ಫ್ಲಾಟ್ಗಳನ್ನ ಕೊಡುವ ಸಾಧ್ಯತೆಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಇನ್ನು ಅಧಿಕಾರಿಗಳಿಂದಲೂ ಕೂಡ ಈಗಾಗಲೇ ದಾಖಲೆಯ ಪರಿಶೀಲನೆಯನ್ನ ಕೂಡ ಮಾಡಲಾಗಿದೆ. ಇನ್ನ ದಾಖಲೆಯ ಪರಿಶೀಲನೆ ಮಾಡಿದ ನಂತರ ನಾಳೆ ಸಿಎಂಗೆ ರಿಪೋರ್ಟ್ ಅನ್ನ ಕೂಡ ನೀಡಲಾಗುತ್ತೆ. ಇನ್ನ ಏನು ಅಲ್ಲಿ ದಾಖಲೆ ಪರಿಶೀಲನೆಯ ವೇಳೆ ಜಿಬಿಎ ಪರಿಶೀಲನೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಉತ್ತರ ಪ್ರದೇಶ ಹಾಗೂ ಬಿಹಾರ ವಾಹನ ನೋಂದಣಿ ಕೂಡ ಇಲ್ಲಿ ಪತ್ತೆಯಾಗಿರುವಂತದ್ದು. 180 ಮನೆಗಾಗಿ ಅರ್ಜಿ ಬಂದಿದ್ದು ಬರೋಬ್ಬರಿ ಈಗ 300 ಅರ್ಜಿಗಳನ್ನ ಸ್ವೀಕಾರ ಮಾಡಲಾಗಿರುವಂತದ್ದು. ದಾಖಲೆ ಇರದಿದ್ರು ಮನೆ ಕೊಡಲು ಸಚಿವರು ಹಾಗೂ ಶಾಸಕರಿಗೆ ಒತ್ತಡವನ್ನ ಇಲ್ಲಿ ಕೊಡಲಾಗುತ್ತೆ. ಒಟ್ಟು ಏನು ಕೋಗಿಲು ಲೇಔಟ್ ನಲ್ಲಿ 180 ಮನೆಗಳ ಡೆಮಾಲಿಷನ್ ಮಾಡಲಾಗಿತ್ತು. 180 ಮನೆಗಳು ಬೇರೆ ಸ್ಥಳದಲ್ಲಿ ಕಟ್ಟಿಕೊಡುವುದಾಗಿ ಸರ್ಕಾರ ಕೂಡ ಅಲ್ಲಿನ ನಿವಾಸಿಗಳಿಗೆ ಆಶ್ವಾಸನೆಯನ್ನ ಕೂಡ ನೀಡಿತು. ಆ ಆಶ್ವಾಸನೆಯಿಂದಲೇ ಈಗ 300 ಮನೆಗಳಿಗೆ ಅರ್ಜಿ ಬಂದಿವೆ. ಈಗ ಯುಪಿ ಹಾಗೂ ಬಿಹಾರ ವಾಹನ ನೋಂದಣಿ ಕೂಡ ಅಲ್ಲಿ ಪರಿಶೀಲನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಪತ್ತೆ ಆಗಿರುವಂತದ್ದು. ಇಲ್ಲಿ ಅಕ್ರಮವಾಗಿ ದಾಖಲೆಗಳು ಇಲ್ಲಿ ಸೃಷ್ಟಿಯಾಗಿರುವಂತದ್ದು. ಇದು ಎಲ್ಲ ಒಂದು ಕಡೆ ನೋಡೋದಿದ್ರೆ ಯುಪಿ ಹಾಗೂ ಬಿಹಾರದಿಂದ ಬಂದ ಜನರಿಗೆ ಮನೆಗಳನ್ನ ಮಾಡಿಕೊಡ್ಲಾಗಿದೆ. ಅಲ್ಲಿ ಇಲ್ಲಿನ ಜನರಿಗೆ ಯಾವುದೇ ರೀತಿಯ ಅನುಕೂಲ ಆಗ್ತಿಲ್ಲ ಎಂಬೆಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಸಿಎಂ ಸೂಚನೆಯನ್ನ ಕೂಡ ಜಿಬಿಎ ಅಧಿಕಾರಿಗಳಿಗೆ ನೀಡಿದ್ದಾರೆ. ಸರಿಯಾದ ದಾಖಲೆ ಇಲ್ಲದಿದ್ರೂ ಮನೆ ನೀಡುತ್ತಾ ರಾಜ್ಯ ಸರ್ಕಾರ ಎಂಬೆಲ್ಲ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ಎಲ್ಲ ನಿರಾಶ್ರಿತರಿಗೆ ಮನೆ ಹಂಚಿಕೆಗೆ ಸಚಿವರು ಶಾಸಕರಿಂದ ಒತ್ತಡವನ್ನ ಕೂಡ ಇಲ್ಲಿ ಹೇರಲಾಗ್ತಾ ಇದೆ. ಏನು ಈಗಾಗಲೇ 180 ಮನೆಗಳ ಡೆಮಾಲಿಷ್ ಆಗಿದೆ. ಬರೋಬ್ಬರಿ 18 ದಾಖಲೆ ಪರಿಶೀಲನೆಗೆ ಜಿಬಿಎ ಅಧಿಕಾರಿಗಳು ಕೂಡ ಇಲ್ಲಿ ಮುಂದಾಗಿರುವಂತದ್ದು. ಪರಿಶೀಲನೆಯ ವೇಳೆ ಏನು ಆ ದಾಖಲೆಗಳ ಡಾಕ್ಯುಮೆಂಟ್ಸ್ ಪರಿಶೀಲನೆಯ ವೇಳೆ ಪಶ್ಚಿಮ ಬಂಗಾಳ, ಯುಪಿ ಹಾಗೂ ಬಿಹಾರ ಮೂಲದ ನೋಂದಣಿ ವಾಹನಗಳನ್ನ ಕೂಡ ಇಲ್ಲಿ ಪತ್ತೆ ಮಾಡಲಾಗಿದೆ. ಇನ್ನ ಅದರಂತೆ ಕೂಡ ಇಲ್ಲಿ ಏನು ವರದಿ ನಡೀತಾ ಇದೆ. ಎರಡು ಪಟ್ಟಿ ಸಲ್ಲಿಕೆಗೆ ಜಿಬಿಎ ಅಧಿಕಾರಿಗಳು ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಕನ್ನಡಿಗ ಹಾಗೂ ಕನ್ನಡಿಗ ಯಾರು ಕನ್ನಡದವರಲ್ಲ ಹಾಗೂ ಕನ್ನಡದವರು ಎಂದು ಎರಡು ಪಟ್ಟಿಗಳನ್ನ ರೆಡಿ ಮಾಡಿ ಇಂದು ಅಥವಾ ನಾಳೆಯೊಳಗೆ ವರದಿ ನೀಡಲು ಸಿಎಂ ಕೂಡ ಈಗಾಗಲೇ ಸೂಚನೆಯನ್ನ ಕೂಡ ನೀಡಿರುವಂತದ್ದು. ಅದೇ ಆಧಾರದ ಮೇಲೆ ಈಗಾಗಲೇ ಜಿಬಿಎ ಅಧಿಕಾರಿಗಳು ಎರಡು ಪಟ್ಟಿಗಳನ್ನ ಮಾಡಿ ನಾಳೆ ಅಥವಾ ನಾಡಿದ್ದು ಫ್ಲಾಟ್ಗಳನ್ನ ಫ್ಲಾಟ್ ನೀಡುವ ವಿಚಾರವಾಗಿ ಸಿಎಂಗೆ ದಾಖಲೆಗಳನ್ನ ನೀಡುವ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಇನ್ನು ಕೋಗಿಲು ಲೇಔಟ್ನಲ್ಲಿ ಅಕ್ರಮವಾಗಿ ನಿರ್ಮಿಸಿದ ಶೆಡ್ಗಳ ತೆರವು ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಫಲಾನುಭವಿಗಳು ನಿನ್ನೆ ಕೆಎಚ್ಬಿ ಕಾಲೋನಿಯಲ್ಲಿ ಧರಣಿಯನ್ನ ಕೂಡ ನಡೆಸಿರುವಂತದ್ದು. ಮನೆ ಹಂಚಿಕೆ ಮಾಡಿದವರಿಗೆ ಫ್ಲಾಟ್ ನೀಡುವಂತೆ ಇಲ್ಲಿ ಬೇಡಿಕೆ ಕೂಡ ಶಾಸಕರು ಹಾಗೂ ಸಚಿವರಿಂದ ಬೇಡಿಕೆಯನ್ನ ಕೂಡ ಇಡಲಾಗಿದೆ. 2 ವಾರಗಳಲ್ಲಿ ಅಕ್ರಮ ವಾಸಿಗಳಿಗೆ ಫ್ಲಾಟ್ ಭಾಗ್ಯ ಸಿಗ್ತಾ ಇರುವಂತದ್ದು ಇಲ್ಲಿ. ಆದ್ರೆ ಇನ್ನ ಅದೆಷ್ಟೋ ಫಲಾನುಭವಿಗಳಿಗೆ ಇನ್ನು ಮನೆ ಕೂಡ ಸಿಕ್ಕಿಲ್ಲ. ಇಲ್ಲಿ ಏನು ಅಕ್ರಮವಾಗಿ ನಡೆಸಿದಂತಹ 180 ಫ್ಲಾಟ್ಗಳ ತೆರವು ಆದ ನಂತರ ಬೇರೆ ಜಾಗದಲ್ಲಿ 300 ಮನೆಗಳಿಗೆ ಕೋಗಿಲು ಲೇಔಟ್ನಲ್ಲಿ ಆಗಿರುವಂತಹ ಏನು ಅಕ್ರಮವಾಗಿ ಶೆಡ್ಗಳ ತೆರವು ಕಾರ್ಯಾಚರಣೆ ಆದ ನಂತರ 2 ದಿನದಲ್ಲಿ ಆ ಸ್ಥಳಕ್ಕೆ ಹೋಗಿ ಭೇಟಿಯನ್ನ ನೀಡಿ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಕೂಡ ವರದಿಯನ್ನ ನೀಡಿ ಸರ್ಕಾರ ಕೂಡ ಕೋಗಿಲು ಲೇಔಟ್ ನಲ್ಲಿರುವ ನಿವಾಸಿಗಳಿಗೆ ಬೇರೆ ಕಡೆಯಲ್ಲಿ ಸೈಟ್ಗಳನ್ನ ನೀಡುತ್ತೆ. ಆದ್ರೆ ಈಗ ಏನು ರಾಜೀವ್ ಗಾಂಧಿ ವಸತಿ ಯೋಜನೆಯ ಫಲಾನುಭವಿಗಳು ಅವರು ದುಡ್ಡು ಕೊಟ್ಟು ಮನೆಗಳಿಗೆ ಅರ್ಜಿಯನ್ನ ಹಾಕಿದ್ರು ಕೂಡ ಅವರಿಗೆ ಮನೆಯ ಮಂಜೂರು ಇನ್ನೂ ಕೂಡ ಆಗಿಲ್ಲ. ಬಾಂಗ್ಲಾ ನಿವಾಸಿಗರ ಮೇಲೆ ಇರುವ ಪ್ರೀತಿ ಕನ್ನಡಿಗರ ಮೇಲೆ ಯಾಕಿಲ್ಲ? ಯಾಕೆ ಕನ್ನಡಿಗರ ಮೇಲೆ ನಿಮ್ಗೆ ಪ್ರೀತಿ ಇಲ್ವಾ? ಬರೀ ಕೋಗಿಲು ಲೇಔಟ್ ಮೇಲಿನ ಜನರಿಗೆ ಅಷ್ಟೇ ಆಯ್ತಾ ನಿಮ್ಮೆಲ್ಲ ಪ್ರೀತಿ ಎಂಬುವ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಇರುವಂತದ್ದು. ಅರ್ಹತೆ ಇದ್ದವರಿಗೆ ಇನ್ನೂ ಮನೆ ಕೊಟ್ಟಿಲ್ಲ, ಹಾಗಿದ್ರೆ ಬಾಂಗ್ಲಾ ಮೂಲದ ಜನರಿಗೆ ಏಕೆ ಮನೆಗಳನ್ನ ಕೊಡ್ತೀರಿ? ಇನ್ನ ಜಿಬಿ ಅಧಿಕಾರಿಗಳು ಏನು ದಾಖಲಾತಿಗಳನ್ನ ಪರಿಶೀಲನೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಬಿಹಾರ, ಯುಪಿ ಹಾಗೆ ಬೇರೆ ಬೇರೆ ರಾಜ್ಯದ ಏನು ಗಾಡಿ ನಂಬರ್ಗಳು ಕೂಡ ಇಲ್ಲಿ ಪತ್ತೆ ಆಗಿರುವಂತದ್ದು. ಅಕ್ರಮವಾಗಿ ಮನೆಗಳಿಗೆ ಅರ್ಜಿಯನ್ನ ಹಾಕಿದ್ದಾರೆ.